ಮಹಿಳೆಯು ತನ್ನ ಹಕ್ಕಿಗಾಗಿ ಹೋರಾಡಬೇಕು. ನಾನು ಕೂಡ ಈ ಕ್ಷೇತ್ರದಲ್ಲಿ ಕಷ್ಟಪಟ್ಟು ಕಲಾವಿದೆಯಾಗಿ ಮೇಲೆ ಬಂದಿದ್ದೇನೆ ಎಂದು ಬೆಂಗಳೂರಿನ ರಾಷ್ಟ್ರೀಯ ನಾಟಕ ಶಾಲೆಯ ಪ್ರಾಧ್ಯಾಪಕರು ಮತ್ತು ರಂಗ ಕಲಾವಿದೆ ಗಿರಿಜಾ ಸಿದ್ದಿ ಶುಕ್ರವಾರ ಹೇಳಿದರು. ಸಿಸಿಎಫ್ ಲೊಯೋಲಾ ಜನಸ್ಫೂರ್ತಿ ಮಹಿಳಾ ಸ್ವಸಹಾಯ ಸಂಘಗಳ ಒಕ್ಕೂಟ ಲೊಯೋಲಾ ವಿಕಾಸ ಕೇಂದ್ರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ತಾನೊಬ್ಬ ಕಲಾವಿದೆ, ನಾನು ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಖುಷಿ ಪಡ್ತೇನೆ. ಮಹಿಳೆಯ ಹಕ್ಕನ್ನ ಯಾರೂ ಕಸಿದುಕೊಳ್ಳಬಾರದು. ಮಹಿಳೆಯರು ರಂಗಕ್ಷೇತ್ರದಲ್ಲಿ ಲೈಟ್ ಮ್ಯಾನ್, ಫೋಟೋ, ವಿಡಿಯೋ ಹಾಗೂ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಎಲ್ಲಾ ಕ್ಷೇತ್ರಗಳಲ್ಲಿಯೂ ಮಹಿಳೆಯರು ಕಷ್ಟಗಳನ್ನ ಎದುರಿಸಿ ಮೇಲೆ ಬಂದವರಿದ್ದಾರೆ ಎಂದ ಅವರು, ಕಾರ್ಯಕ್ರಮದಲ್ಲಿ ಹಾಡು ಹಾಡುವ ಮೂಲಕ ಮಹಿಳೆಯರಿಗೆ ಮನರಂಜಿಸಿ ಅದರ ಅರ್ಥವನ್ನ ತಿಳಿಸಿ ಹೇಳಿದರು.
ನಾನು ಈ ನೆಲದ ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಸಂತೋಷ ಪಡ್ತೀನಿ. ಹೆಣ್ಣನ್ನ ತುಂಬಾ ಶಕ್ತಿಯುತವಾಗಿ ಬಳಸಬೇಕು. ಅದಕ್ಕೆ ಸಹಾಯವಾಗಿ ಅಪ್ಪ, ಅಮ್ಮ, ಕುಟುಂಬ ಇವರು ನಮಗೆ ಶಕ್ತಿ ಕೊಟ್ಟರೆ ಮಾತ್ರ ನಾವು ಮುಂದಕ್ಕೆ ಹೋಗಲು ಸಾಧ್ಯ ಆಗುತ್ತೆ. ಹಾಗಾಗಿ ಫಾದರ್ ಹೇಳಿದಾಗೆ ಭ್ರೂಣ ಹತ್ಯೆ ಹೆಣ್ಣು ಮಕ್ಕಳಿಗೆ ಮೇನಾಗಿ ಯಾಕೆ ನೀವೆಲ್ಲ ಸಾಧನೆ ಮಾಡ್ತಾ ಇಲ್ವಾ? ಇವಾಗ ಹುಡುಕಕ್ ಹೋದ್ರೆ ಸಾಧನೆ ಮಾಡೋದ್ರಲ್ಲಿ ಹೆಣ್ಮಕ್ಳೇ ಜಾಸ್ತಿ. ದೀಪಾ ಅವರು ಹೇಳಿದ ಹಾಗೆ ಹೆಣ್ಮಕ್ಳು ಯಾವುದೇ ಜಾಗಕ್ಕೆ ಹೋಗಿ ಅಲ್ಲಿ ಹೆಣ್ಮಕ್ಳು ಇರ್ತಾರೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ, ಕ್ಯಾಮ್ರಾಮ್ಯಾನ್ ಇಂದ ಹಿಡಿದು ನಾಟಕ ಲೈಟಿಂಗ್ ಇಂದ ಹಿಡಿದು ಪ್ರತಿಯೊಂದರಲ್ಲೂ. ಅದಕ್ಕೆ ಸಹಾಯಕರಾಗಿ ಈಗ ಗಂಡ್ಮಕ್ಳು ಕೂಡ ನಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ. ಆದರೆ ಆ ಸಹಾಯ ಅನ್ನೋದು ಒಳ್ಳೇದಕ್ಕೆ ಮಾತ್ರ ಬಳಸ್ಕೋಬೇಕು. ನಾವು ನಮ್ಮ ಹಕ್ಕನ್ನ ಒಳ್ಳೇದಕ್ಕೆ ಮಾತ್ರ ಬಳಸ್ಕೋಬೇಕು. ಮಹಿಳೆಯರ ಹಕ್ಕು ಅಂದ ತಕ್ಷಣ ಕೆಲವರು ಅದನ್ನ ಏನ್ ಮಾಡ್ಬೋದು, ಏನ್ ಮಾಡಬಾರ್ದು, ಅದನ್ನ ಬೇರೆ ತರದಲ್ಲಿ ಯೂಸ್ ಮಾಡಬಾರ್ದು. ಹೆಣ್ಮಕ್ಳಿಗೆ ಹಕ್ಕು ಅಂತ ಬಂದಾಗ ಅದು ಒಳ್ಳೇದಕ್ಕಾಗಿ ಹೋರಾಟ ಮಾಡ್ಬೇಕು.
ಆರಂಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಸುಧಾ ಭೋವಿ ಜಾಥಾಕ್ಕೆ ಚಾಲನೆ ನೀಡಿ ಮಹಿಳೆಯರನ್ನ ಮನುಷ್ಯರನ್ನಾಗಿ ನೋಡಿ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಮುಂದುವರಿಯುತ್ತಿದ್ದಾರೆ. ಆದರೆ ಇನ್ನಷ್ಟು ಮುಂದುವರಿಯಲು ಅವಕಾಶ ಬೇಕು. ರಾಜಕೀಯದಲ್ಲಿ 50% ಅವಕಾಶವಿದ್ರೂ ಅದು ಕಾಗದದಲ್ಲಿ ಮಾತ್ರವಿದೆ. ಪರಿಪೂರ್ಣ ಅಧಿಕಾರ ನೀಡಬೇಕಿದೆ ಎಂದರು.
ದುಡಿತೀವಿ, ಸಮಾನವಾದ ವೇತನ ಬೇಕು, ಸಮಾನವಾದ ಎಲ್ಲ ಕ್ಷೇತ್ರಗಳಲ್ಲೂ ನಮಗೆ ಅವಕಾಶಗಳು ಬೇಕು ಅಂತ ಹೇಳಿದಾಗ ನಾವು ಕೂಡ ನಮ್ಮ ಮನಸ್ಸಿನ ಪೂರ್ವವಾಗಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಈಕ್ವಲ್ ಆದಂತಹ ಸಮಾನತೆಯನ್ನ, ಸ್ಥಾನಮಾನವನ್ನ ನಾವು ಕೊಡಬೇಕು. ಶಾಲೆಗಳದ್ದೇ ಒಂದು ಉದಾಹರಣೆಯನ್ನ ನಾವು ತಗೊಂಡ್ರೆ, ಆಗಲೇ ಹೇಳಿದ್ರು SLC ಆ ಒಂದು ಊರಿನಲ್ಲಿ 6th ಇತ್ತು 7th ಇತ್ತು ಅಂದ್ರೆ ಅಲ್ಲಿಗೆ ಅದನ್ನ ಕ್ಲೋಸ್ ಮಾಡ್ಬಿಡ್ತಾರೆ. ಮುಂದೆ SLCಗೆ ಆ ಮಗಳನ್ನು ಕಳ್ಸೋದೇ ಇಲ್ಲ. ಅದೇ ಊರಲ್ಲಿ 10ನೇ ತರಗತಿ ಇದ್ರೆ ಮಾತ್ರ ಕಳಿಸ್ತಾರೆ. ಅವ್ರು ಏನಿದ್ರು ತಮ್ಮ ಮನೆಯಲ್ಲಿರುವಂತಹ ಒಂದು ಹೊಲದ ಕೆಲಸಗಳನ್ನ, ಮನೆ ಕೆಲಸಗಳನ್ನ, ತಮ್ಮ ಅಣ್ಣಂದು ಅವ್ರ ತಂಗಿಗಳದ್ದು ಒಂದು ಸೇವೆಯನ್ನ ಮಾಡೋ ರೀತಿಯಲ್ಲಿ ಮಕ್ಕಳನ್ನ ನಾವು ಬೆಳೆಸ್ತೇವೆ. ಅದಕ್ಕೆ ಯಾರು ಅವಕಾಶವನ್ನ ಮಾಡಿಕೊಡದೆ, ನೀವು ಇಷ್ಟು ಜನ ಇಲ್ಲಿ ಬಂದಿರೋದನ್ನ ನೋಡಿದ್ರೆ ನೀವು ಕೂಡ ಮೊದಲಿನ ದಿನಗಳಲ್ಲಿ ಸಂಘಗಳು ರಚನೆ ಆಗೋದಕ್ಕಿಂತ ಮುಂಚೆ ಎಲ್ಲರೂ ನಿಮ್ಮ ಮನೆಯಲ್ಲೇ ಇರ್ತಿದ್ರಿ. ಯಾರು ಮನೆಯಿಂದ ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಯಾರು ಬರ್ತಾ ಇರ್ಲಿಲ್ಲ. ಇವತ್ತಿನ ದಿನ ಯಾರಾದ್ರೂ ನಿಮ್ಮ ಮನೆಯಲ್ಲಿ ಹೋಗ್ಬೇಡ ಅಂತ ಹೇಳಿದ್ರೆ ಯಾರಾದ್ರೂ ಕೇಳಿರ್ತೀರಾ? ಅವರನ್ನೇ ಇನ್ನು ಮನೆಯೊಳಗಿಟ್ಟು ನೀವು ಬಂದಿರ್ತೀರಿ ಇಲ್ಲಿ, ಹೌದಾ? ಹಾಗಾಗಿ ನೀವು ಅಷ್ಟು ಮುಂದುವರೆದು ಎಲ್ಲ ಒಂದು ಬ್ಯಾಂಕ್ಗಳಿಗೆ ಹೋಗ್ತೀರಾ, ಎಲ್ಲ ಆಫೀಸ್ಗಳಿಗೆ ಹೋಗ್ತೀರಾ, ಯಾವುದೇ ತರಬೇತಿಗಳಲ್ಲಿ ಇದ್ದು ಸಹಿತ ಭಾಗವಹಿಸ್ತೀರಿ. ನಿಮ್ದೇ ಒಂದು ಸಣ್ಣ ಒಂದು ಉಳಿತಾಯದ ಮುಖಾಂತರ ಒಂದು ದೊಡ್ಡ ದೊಡ್ಡ ಬ್ಯಾಂಕ್ಗಳನ್ನು ಕೂಡ, ಮಹಿಳಾ ಬ್ಯಾಂಕ್ಗಳನ್ನ, ಕೋಆಪರೇಟಿವ್ ಸೊಸೈಟಿಗಳನ್ನು ಕೂಡ ಮಾಡಿಕೊಂಡು ಆರ್ಥಿಕವಾಗಿಯೂ ಕೂಡ ನೀವು ಸಾಮಾಜಿಕವಾಗಿ ಮುಂದೆ ಬಂದಿದ್ದೀರಾ. ಇದರಿಂದ ನೀವು ಏನು ಆರ್ಥಿಕ ಸಬಲೀಕರಣವನ್ನ ಸಾಧಿಸಿದ ಹಾಗೆ ಆಗಿದೆ.
ನಂತರ ಸಿದ್ದಿ ಮಹಿಳೆಯರಿಂದ ಡಮಾಮಿ ಮತ್ತು ಡೊಳ್ಳು ಕುಣಿತ, ಲಂಬಾಣಿಗರ ಗೌರಿ ನೃತ್ಯ, ಗೌಳಿಗರಿಂದ ಪುಗುಡಿ ಮತ್ತು ಕೋಲಾಟ, ಸೋಬಾನ ಹಾಡು, ಜಾನಪದ ಹಾಡಿನ ಕಾರ್ಯಕ್ರಮಗಳು ಜರುಗಿದವು. ಈ ವೇಳೆ ಲೊಯೋಲಾ ವಿಕಾಸ ಕೇಂದ್ರದ ನಿರ್ದೇಶಕ ಅನಿಲ್ ಡಿಸೋಜಾ, ಪ್ರಭಾರಿ ಸಿಡಿಪಿಒ ದೀಪಾ ಬಂಗೇರ್, ವಕೀಲೆ ದೀಪ್ತಿ ಅಂಡಗಿ, ಎಎಸ್ಐ ಗೀತಾ ಕಲಘಟಗಿ, ಲೊಯೋಲಾ ಸಮೂಹ ಸಂಸ್ಥೆಗಳ ಮುಖ್ಯಸ್ಥ Melvin Lobo, Gerald D'Souza, Gilbert, Harry Terry, ಮಹಿಳಾ ಸಂಘಗಳ ಮುಖ್ಯಸ್ಥರು ಹಾಗೂ ಎಲ್ವಿಕೆ ಸಿಬ್ಬಂದಿಗಳು ಇದ್ದರು. ಕಾರವಾರ ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿರ್ವೆ ಗ್ರಾಮದ ಸಿಟ್ಟೆಮಕ್ಕಿಯಲ್ಲಿ ಎನ್ಪಿಸಿಐಎಲ್ ಕೈಗಾದ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ನಿರ್ಮಾಣವಾದ 1.5 ಕಿಲೋಮೀಟರ್ ಕಾಂಕ್ರೀಟ್ ಸಿಮೆಂಟ್ ರಸ್ತೆಯನ್ನು ಎನ್ಪಿಸಿಎಲ್ ಆರ್ಥಿಕ ನಿರ್ದೇಶಕ ಮುಂಬೈ ಮುತ್ತುಕೃಷ್ಣ ಶಂಕರ್ ನಾರಾಯಣನ್ ಉದ್ಘಾಟಿಸಿದರು. ಮುತ್ತುಕೃಷ್ಣನ್ ಶಂಕರ್ ನಾರಾಯಣನ್ ಮಾತನಾಡಿ, ಶಿರ್ವೆ ಗ್ರಾಮ ಕುಗ್ರಾಮವಾಗಿದೆ. ಈ ರಸ್ತೆ ನಿರ್ಮಾಣ ಆಗಿದ್ದರಿಂದ ಇಲ್ಲಿನ ಜನರಿಗೆ ತುಂಬಾ ಅನುಕೂಲವಾಗಲಿದೆ ಮತ್ತು ಶಾಲಾ ಮಕ್ಕಳಿಗೆ ಹಾಗೂ ಆರೋಗ್ಯ ಹದಗೆಟ್ಟ ಸಮಯದಲ್ಲಿ ಆವಾಗ ಬೇರೆ ಕಡೆ ಹೋಗಲು ಸಹಕಾರಿಯಾಗಲಿದೆ. ಮುಂದಿನ ದಿನಗಳಲ್ಲಿ ಶಿರ್ವೆ ಗ್ರಾಮಸ್ಥರಿಂದ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಎನ್ಪಿಸಿಎಲ್ ಕೈಗಾದವರು ಸದಾ ಸಿದ್ಧ ಇದ್ದೇವೆ ಎಂದು ಹೇಳಿದರು. ಕೈಗಾ ಸಿಎಸ್ಆರ್ ಸಮಿತಿಯ ಅಧ್ಯಕ್ಷ ಆರ್ವಿ ಮನೋಹರ್ ಮಾತನಾಡಿ, ಕೈಗಾದ ಎನ್ಪಿಸಿಎಲ್ ಸಮೀಪ ಇರುವ ಗ್ರಾಮದಲ್ಲಿ ಜನರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ವಿವಿಧ ಯೋಜನೆಗಳನ್ನು ಹೊಂದಿದ್ದೇವೆ ಎಂದರಲ್ಲದೆ ಶಿರ್ವೆ ಕನ್ನಡ ಶಾಲೆಗೆ ಬೇಕಾದ ಕಲಿಕಾ ಉಪಕರಣಗಳು ಕೊಡ್ತೇವೆ ಅಂತ ಆಶ್ವಾಸನೆ ನೀಡಿದರು. ಕೈಗಾ ಎನ್ಪಿಸಿಎಲ್ ಸ್ಥಳ ನಿರ್ದೇಶಕ ಪಿಜಿ ರಾಯಚೂರು, 5 ಮತ್ತು 6ನೇ ಘಟಕದ ಯೋಜನಾ ನಿರ್ದೇಶಕ ಬಿಕೆ ಚೆನ್ನಕೇಶವ, ಕೈಗಾ ಸಿಎಸ್ಆರ್ ಯೋಜನೆ ಅಧ್ಯಕ್ಷ ಆರ್ವಿ ಮನೋಹರ್, ಕೈಗಾ ಡಿಜಿಎಂ ಸುವರ್ಣ ಗಾಂವ್ಕರ್, ಸುರೇಶ್ ಕೊಡತೆ, ಕೈಗಾ ನೌಕರರ ಸಂಘದ ಜನರಲ್ ಸೆಕ್ಯೂರಿಟಿ ಕಾಶಿನಾಥ್ ಖಾಡೆ, ಹಿರಿಯ ಎಂಜಿನಿಯರ್ ಟಿಎನ್ ಹರೀಶ್, ಸಹಾಯಕ ಎಂಜಿನಿಯರ್ ಚಂದನ್ ನಾಯ್ಕ್, ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುವರ್ಣ ಗಾಂವ್ಕರ್, ಸದಸ್ಯರಾದ ಸಂತೋಷ್ ಗುನ್ಗಿ, ಸಂತೋಷ್ ಗೌಡ, ಪಿಡಿಒ ರಘುನಂದನ್, ದೇವಳಮಕ್ಕಿಯ ಯುವ ಮುಖಂಡ ಪ್ರಜ್ವಲ್ ಬಾಬುರಾಯ್ ಶೇಟ್, ಕೈಗಾ ಅಧಿಕಾರಿಗಳಾದ ವೆಂಕಟರಮಣಗೌಡ, ದಯಾಲ್, ದಿನೇಶ್ ಗಾಂವ್ಕರ್, ರಾಮಕೃಷ್ಣ ಬಾಂದೇಕರ್ ಮತ್ತು ಶಿರ್ವೆಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂತರ್ಜಾಲದ ಅಂಬರದಲ್ಲಿ ತೇಲಿ ಜನರು ಆಲಸಿಗಳಾಗದೆ ನಿತ್ಯ ದುಡಿಮೆ ಮಾಡುವುದರ ಜೊತೆಗೆ ಸಾತ್ವಿಕ ಗುಣಗಳನ್ನು ಬೆಳೆಸಿಕೊಂಡು ನಾಡಿನ ಹಿತಕ್ಕೆ ಕಾರಣವಾಗಬೇಕೆಂದು ಮುಂಡಗೋಡ್ ತಾಲೂಕಾ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಚಿದಾನಂದ್ ಪಾಟೀಲ್ ಹೇಳಿದರು. ಶುಕ್ರವಾರ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ನಡೆದ ತಾಲೂಕಾ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕನ್ನಡ ಭಾಷೆಗೆ, ಕನ್ನಡಿಗನಿಗೆ ಮತ್ತು ಕರ್ನಾಟಕವೆಂದು ಗುರುತಿಸಲ್ಪಟ್ಟ ಭೌಗೋಳಿಕ ಕ್ಷೇತ್ರಕ್ಕೆ ಧಕ್ಕೆಯಾಗುವಂತಿದ್ರೆ ಕನ್ನಡ ಭಾಷೆಯನ್ನ ಉಳಿಸಲು ಕನ್ನಡಿಗನಿಗೆ ಕನ್ನಡ ನಾಡಿನಲ್ಲಿ ಪ್ರಥಮ ಆದ್ಯತೆಯನ್ನ ಕೊಡಬೇಕು. ಕರ್ನಾಟಕದ ರಕ್ಷಣೆ ಉಳಿವಿಗಾಗಿ ಕನ್ನಡ, ಕನ್ನಡಿಗ, ಕರ್ನಾಟಕ ಎಂಬ ಧ್ಯೇಯ ವಾಕ್ಯದಂತೆ ಮುನ್ನಡೆಯಬೇಕು. ಬೇರೆ ಭಾಷೆಗಳನ್ನಾಡಿದ್ರೂ ಸಹಿತ ಕನ್ನಡದ ನೆಲದಲ್ಲಿ ಕನ್ನಡ ಮಾತನಾಡುವ ಸಂಸ್ಕೃತಿಯನ್ನ ಬೆಳೆಸಬೇಕು. ಕನ್ನಡ ನಾಡಿನಲ್ಲಿ ಕನ್ನಡವೇ ಪ್ರಧಾನವಾಗಿರಬೇಕು ಎಂದರು.
ಕನ್ನಡ ತಾಯಿಯ ಸಾಹಿತ್ಯ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ ನನಗೆ ಈ ಗೌರವ ಸಿಕ್ಕಿದೆ ಎಂದು ಭಾವಿಸಿಕೊಂಡು, ಅಹಂಕಾರವನ್ನು ತೋರದೆ ಸಾಮಾನ್ಯರೊಳಗೆ ಸಾಮಾನ್ಯನಾಗಿ ನಾನು ಕೇವಲ ನಿಮಿತ್ತ ಮಾತ್ರ ಎಂದುಕೊಂಡು ಕನ್ನಡತಿಗೆ ಈ ಗೌರವ ಸಮರ್ಪಣೆ ಮಾಡುತ್ತೇನೆ. ಏನೆಲ್ಲ ಸಂಭವಿಸಬೇಕಾದರೂ ಅದಕ್ಕೆ ಸಮಯ ನಿರ್ಧಾರ ಮಾಡುತ್ತದೆ.
ಸಮಾರಂಭ ಉದ್ಘಾಟಿಸಿ ಗೋವಿಂದರಾವ್ ಚಿ ಮಾತನಾಡಿ, ತಾಯಿ, ತಾಯಿನಾಡು ಇವು ಸ್ವರ್ಗಕ್ಕಿಂತ ಶ್ರೇಷ್ಠವಾದುದು. ನಾಡು ಎನ್ನುವುದು ಒಂದು ನಿರ್ದಿಷ್ಟವಾದ ಸಾಂಸ್ಕೃತಿಕ ಭೌಗೋಳಿಕ ವಲಯವಾದರೆ ನುಡಿ ಎನ್ನುವುದು ನಾಡಿನ ಜೀವದ್ರವ್ಯ. ಇದಲ್ಲದೆ ನಾಡಿನ ಅಸ್ತಿತ್ವವಿಲ್ಲ ಎಂದರು.
ಆಮೇಲೆ ಒಮ್ಮೆ ಒಂದು ಕಾರ್ಯಕ್ರಮಕ್ಕಾಗಿ ಒಬ್ಬರು ಮಾತಾಡಿ ಕೇಳಿದ್ರು, ಅವ್ರು ಒಳ್ಳೆ ಮಾಡಿದ್ರೆ ರಾತ್ರಿ ಕೊಡ್ತಿಲ್ಲ ರಾತ್ರಿ ನಿಮ್ಮ ಆಯ್ತು ಸರಿ.
ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಅವಾಗ ಡಾಕ್ಟರ್ ಮಹೇಶ್ ಜೋಶಿ ಅವರು ಅಧ್ಯಕ್ಷರಾಗಿದ್ದರು.
ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಆಶಯ ನುಡಿಗಳನ್ನು ವ್ಯಕ್ತಪಡಿಸಿ ಕಸಾಪ ಜಿಲ್ಲೆಯಾದ್ಯಂತ ಉತ್ತಮ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ. ಟಿಬೆಟಿಯನ್ ಕಾಲನಿ, ಅತ್ತಿವೇರಿ ಪಕ್ಷಿಧಾಮ, ಚಿಗಳ್ಳಿ ದ್ವೀಪಗಳು ಹೀಗೆ ಹಲವಾರು ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ಜಾನಪದ ಕಲೆ ಒಳಗೊಂಡ ಹಿರಿಮೆ ಮುಂಡಗೋಡದ್ದು. ಕಸಾಪ ಪ್ರತಿ ತಾಲೂಕುಗಳಲ್ಲಿ ಸುಮಾರು ಪ್ರತಿಭಾನ್ವಿತ 1200 ವಿದ್ಯಾರ್ಥಿಗಳನ್ನ ಗೌರವಿಸಿದೆ ಎಂದರು. ತಾಲೂಕಾ ಕಸಾಪ ಅಧ್ಯಕ್ಷ ಸಹದೇವಪ್ಪ ನಡಿಗೇರ್, ಕೆಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಎಲ್ಟಿ ಪಾಟೀಲ್ ಮಾತನಾಡಿದರು. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ರಾಜಶೇಖರ್ ನಾಯ್ಕ್ ಧ್ವಜವನ್ನ ಹಸ್ತಾಂತರಿಸಿದರು. ಸಮ್ಮೇಳನದ ವೇದಿಕೆಯನ್ನ ವಸಂತ್ ಕೋಣಸಾಲಿ ಪರಿಚಯಿಸಿದ್ರೆ ಎಸ್ಕೆ ಬೋರ್ಕರ್ ದ್ವಾರಗಳ ಬಗ್ಗೆ ಪರಿಚಯಿಸಿದ್ರು. ಎಸ್ವಿ ಹೂಗಾರ್ ಸಮ್ಮೇಳನ ಅಧ್ಯಕ್ಷರನ್ನ ಪರಿಚಯಿಸಿದ್ರು. ಬರಹಗಾರ ಶಿಕ್ಷಕ ಗಂಗಾಧರ್ ನಾಯ್ಕ್ ಅವರ ದನಗರ ಗೌಳಿ ಕನ್ನಡ ಇಂಗ್ಲಿಷ್ ಶಬ್ದಕೋಶ ಪುಸ್ತಕವನ್ನ ಕಸಾಪ ಜಿಲ್ಲಾಧ್ಯಕ್ಷರು ಬಿಡುಗಡೆ ಮಾಡಿದ್ರು. ರಾಧಾಬಾಯಿ ಶಿರಾಲಿ, ಶಾರದಾ ರಾಠೋಡ್, ಸೋಮು ಮುಡಣ್ಣನವರ್, ವಸಂತ್ ರಾಠೋಡ್, ಚಂಪಾ ಲಾಮಾ, ಬಸವರಾಜ್ ಓಶಿಮಠ, ರಮೇಶ್ ಅಂಬಿಗೇರ, ಮಂಜುನಾಥ್ ಕಲಾಲ್, ದಿನೇಶ್ ವೆರ್ಣೇಕರ್ ಸೇರಿದಂತೆ ಮುಂತಾದವರು ಇದ್ದರು. ವಿನಾಯಕ್ ಶೇಟ್ ಕಾರ್ಯಕ್ರಮ ನಿರೂಪಿಸಿದ್ರು. ರವಿ ಅಕ್ಕಿವಳ್ಳಿ ವಂದಿಸಿದ್ರು. ಸಮ್ಮೇಳನಕ್ಕೂ ಮೊದಲು ರಾಷ್ಟ್ರ ಧ್ವಜಾರೋಹಣ ತಹಶೀಲ್ದಾರ್ ಶಂಕರಗೌಡಿ ನೆರವೇರಿಸಿದ್ರು. ಕನ್ನಡ ಧ್ವಜಾರೋಹಣವನ್ನ ಜಿಲ್ಲಾ ಕಸಾಪ ಅಧ್ಯಕ್ಷ ಬಿಎನ್ ವಾಸರೆ ನೆರವೇರಿಸಿದ್ರು. ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜಯಸುಧಾ ಭೋವಿವಡ್ಡರ್ ಮೆರವಣಿಗೆ ಚಾಲನೆ ನೀಡಿದ್ರು. ತೆರೆದ ರಥದ ಮೂಲಕ ಡೊಳ್ಳು ಕುಣಿತ ಪಾದಯಾತ್ರೆಯ ಮೂಲಕ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ನಡೆಯಿತು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.